ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಶರಣಂ. ಶಬರಿಮಲೆಯ ಸನ್ನಿಧಾನವನ್ನ ತೆರೆದು ಇಂದಿಗೆ ಆ ಒಂದು ನಾಲ್ಕನೇ ದಿನ, ಆದರೆ ಮೂರನೇ ದಿನ ಮಂಡಲ ಪೂಜೆಯ ಆ ಒಂದು ಮೂರನೇ ದಿನ, ಇದು ಮಂಡಲ ಕಾಲದ ಮೂರನೇ ದಿನ. ಶಬರಿಮಲೆಯಿಂದ ನೇರವಾದ ಮೊದಲ ಮಾಹಿತಿ, ಈ ಮಂಡಲ ಕಾಲದ ಆ ಮೊದಲ ಮಾಹಿತಿ. ನನಗೆ ಒಂದು ಹೆಮ್ಮೆ ಅಂದರೆ ನಮ್ಮ ರಾಮನಗರದಿಂದ ಶಬರಿಮಲೆ ಯಾತ್ರೆಯನ್ನು ಮಾಡಿದಂತಹ ಸ್ವಾಮಿಗಳು, ಅದರಲ್ಲೂ ವಿಶೇಷವಾಗಿ ಐದು ಸ್ವಾಮಿಗಳು ಯಾತ್ರೆ ಮಾಡಿದ್ರು. ಅದರಲ್ಲಿ ಒಬ್ಬರೇ ಮಂಡಲ ವ್ರತ ಇದ್ದಿದ್ದು. ಆ ಮಂಡಲ ವ್ರತ ಇದ್ದಂತಹ ಶ್ರೀಯುತ ಭರತ್ ಸ್ವಾಮಿಗಳ ನಮ್ಮ ಜೊತೆ ಇದ್ದಾರೆ. ಸ್ವಾಮಿ ಶರಣ ಸ್ವಾಮಿ,
ಸ್ವಾಮಿ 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 ಸ್ವಾಮಿ
ಹೇಗಿದೆ ಸ್ವಾಮಿ ಶಬರಿಮಲೆಯ ವಾತಾವರಣ? ಮಳೆ ಇದೆಯಾ ಮೊದಲು ಅದೇಳಿ.
ಇಲ್ಲ ಇಲ್ಲ ಸ್ವಾಮಿ, ಮಳೆ ಇಲ್ಲ ಸ್ವಾಮಿ.
ಹಾಂ, ಹೇಗೆ ಎಲ್ಲಿದ್ದೀರಾ ಈಗ?
ಶಬರಿಮಲೆ ಸ್ವಾಮಿ.
ಶಬರಿಮಲೆಯಲ್ಲಿ ಯಾವ ಸ್ಥಳದಲ್ಲಿದ್ದೀರಾ?
ಪಂಪ ಪಂಪ ಸ್ವಾಮಿ, ಪಂಪ.
ಹ್ಞೂ, ಪಂಪಾದಲ್ಲಿ ನೀರು ಹೇಗಿದೆ ಸ್ವಾಮಿ?
ಚೆನ್ನಾಗಿದೆ ಸ್ವಾಮಿ.
ಎಲ್ಲ ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿ ಬಿಟ್ಟಿದ್ದಾರಾ ನಮ್ಮ ಸ್ವಾಮಿಗಳು?
ಹ್ಞೂ ಸ್ವಾಮಿ, ಅವರು ಚೆನ್ನಾಗಿ ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರಾ?
ಹ್ಞೂ ಸ್ವಾಮಿ.
ನೀವು ಒಂದು ಜೊತೆ ಎರಡು ಜೊತೆ ಬಿಟ್ಬಿಟ್ಟು ಬಂದ್ಬಿಡಿ.
ಇಲ್ಲ ಸ್ವಾಮಿ, ನಾವು ಹಂಗೆ ಮಾಡಲ್ಲ ಸ್ವಾಮಿ.
ಯಾಕೆ
ಸ್ವಾಮಿ, ಇಲ್ಲಿ ಬಟ್ಟೆ ಬಿಡಬಾರ್ದು, ಪ್ಲಾಸ್ಟಿಕ್ ಮುಕ್ತ ಇರಬೇಕು ಶಬರಿಮಲೆ.
ಹ್ಞೂ
ಅದಕ್ಕೆ ಸ್ವಾಮಿ ಪಂಪ ಶುದ್ಧವಾಗಿರಬೇಕು ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ನೀವು ಸ್ನಾನ ಮಾಡಿ ಒಂದು ಐದು ನಿಮಿಷ ಪಂಪಲ್ಲಿರೋ ಬಟ್ಟೆಗಳನ್ನೆಲ್ಲ ತೆಗೆದು ಒಂದು ಐದು ನಿಮಿಷ ಎತ್ತಾಕಿ ಆ ಸೇವೆ ಎಲ್ಲರೂ ಮಾಡಲಿ.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಯಾರಾದರೂ ಇದ್ದರೆ ಅಲ್ಲಿ ಹಾಕೋರ್ಗಿದ್ರೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹೇಳಿ ಸ್ವಾಮಿ, ಹಾಕ್ಬೇಡಿ ಅಂತಲೇ ಹೇಳಿ. ಅವ್ರೇನು ಮಾತಾಡ್ತಾರೆ ನೋಡಿ.
ಓಕೆ ಸ್ವಾಮಿ, ಓಕೆ ಸ್ವಾಮಿ.
ಮತ್ತು ಶಬರಿಮಲೆಯಲ್ಲಿ ರಶ್ ಆಗಿದೆ ಸ್ವಾಮಿ, ಇದು ಕೇಳಬಾರ್ದು ನಾನು, ಆದರೂ ಯಾಕೆಂದರೆ ನಮ್ಮ ಭಕ್ತರಿಗೋಸ್ಕರ ಕೇಳ್ತಾ ಇದ್ದೀನಿ.
ಹ್ಞೂ
ರಶ್ ಇದ್ದಾಗ ಭಗವಂತನ ನೋಡಬೇಕು. ಈಗ ತಾನೇ ಒಬ್ಬರ ಹತ್ರ ಮಾತಾಡಿದೆ.
ಸ್ವಾ
ಹೇಗಿದ್ದಾರೆ ಸ್ವಾಮಿ ಜನಸಂದಣಿ ಭಕ್ತರು?
ಸ್ವಲ್ಪ ಕ್ರೌಡ್ ಸ್ವಲ್ಪ ಜಾಸ್ತಿನೇ ಇದೆ ಸ್ವಾಮಿ, ಆದರೆ ಬಿಡ್ತಾ ಇದ್ದಾರೆ, ಬೇಗ ದರ್ಶನ ಆಗುತ್ತೆ ಸ್ವಾಮಿ.
ಹಾಂ, ಮತ್ತು ಆ ಒಂದು ಪಂಪಾದಲ್ಲಿ ಶೆಡ್ ಹಾಕಿದ್ದಾರೆ ಹೊಸದಾಗಿ.
ಹ್ಞೂ ಸ್ವಾಮಿ, ಹೌದು ಸ್ವಾಮಿ.
ಆ ಶೆಡ್ಡಲ್ಲಿ ಕ್ಯೂನಲ್ಲಿ ನಿಂತಿದ್ದಾರೆ ಸ್ವಾಮಿಗಳೆಲ್ಲ?
ಹ್ಞೂ ಸ್ವಾಮಿ, ನಿಂತಿದ್ದಾರೆ.
ಹ್ಞೂ ಹ್ಞೂ ಅಲ್ಲಿ ಪಂಪ ಹತ್ರ ಒಂದು ವರ್ಚುವಲ್ ಕ್ಯೂ ಬುಕ್ ಮಾಡೋದೊಂದಿದೆ, ಅದು ನೋಡಿದ್ರಾ?
ಹ್ಞೂ ಸ್ವಾಮಿ.
ಅಲ್ಲಿ ಆನ್ಲೈನ್ ಬುಕ್ ಟಿಕೆಟ್ ಮಾಡ್ಕೊಳ್ದಿರೋರು ಯಾರಾದರೂ ಇದ್ದಾರಾ? ಅಲ್ಲಿ ಕ್ಯೂ ನಿಂತಿದ್ದಾರಾ?
ಹ್ಞೂ ಸ್ವಾಮಿ, ನಿಂತ್ಕೊಂಡಿದ್ದಾರೆ.
ಹ್ಞೂ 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 ಎಷ್ಟು ಜನ ಹೋಗಿದ್ದು ಸ್ವಾಮಿ ನೀವು?
ಐದು ಜನ ಸ್ವಾಮಿ.
ಹ್ಞೂ, ಮಣಿಕಂಠ ಇದ್ದಾರೆ.
ಹೌದು ಸ್ವಾಮಿ, ಇದ್ದಾರೆ.
ಎಲ್ಲಾರ್ದು ಸ್ನಾನ ಆಯ್ತಾ ಸ್ವಾಮಿ ಪಂಪಾದಲ್ಲಿ?
ಸ್ವಾಮಿ ಮಾಡಕ್ಕೆ ಹೋಗಿದ್ದಾರೆ, ನಾವು ಈ ಕಡೆ ಇದ್ದೀವಿ ಸ್ವಾಮಿ.
ಹ್ಞೂ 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 ಇರುಮುಡಿ ಬಿಚ್ಚಿದ ಮೇಲೆ ಏನು ಮಾಡ್ತೀರಾ ಸ್ವಾಮಿ?
ಹಲೋ.
ಇರುಮುಡಿ ಬಿಚ್ಚಿದ ಮೇಲೆ ಏನು ಮಾಡ್ತೀರಾ?
ಹಾಂ, ಇರ್ಮುಡಿ ಬಿಚ್ಚಿದ ಮೇಲೆ ಏನು ಸ್ವಾಮಿ, ತುಪ್ಪದ ಅಭಿಷೇಕ ಮಾಡಿಸ್ತೀವಿ ಸ್ವಾಮಿ.
ಹ್ಞೂ, ಅಂದರೆ ಇವತ್ತು ರಾತ್ರಿ ಮಾಡಿಸ್ತೀರಾ ಹೇಗೆ?
ಹ್ಞೂ ಸ್ವಾಮಿ, ಅಲ್ಲೇ ಇರ್ತೀವಿ.
ಅಲ್ಲೇ ಅಲ್ಲೇ ಇದ್ದು ರಾತ್ರಿನೇ ಅಭಿಷೇಕ ಮಾಡಿಸ್ತೀರಾ ಹೇಗೆ ಅಂದೆ?
ಹಾಂ, ಹ್ಞೂ ಸ್ವಾಮಿ, ಅಲ್ಲೇ ಇರ್ತೀವಿ. ತುಪ್ಪದ ಅಭಿಷೇಕ ಮಾಡಿಸ್ಬಿಟ್ಟು ಅಲ್ಲೇ ಇರ್ತೀವಿ ಸ್ವಾಮಿ.
ಸಮಯ ಸಮಯ ತುಪ್ಪದ ಅಭಿಷೇಕ ರಾತ್ರಿಯ ಸಮಯದಲ್ಲಿ ಇರೋದಿಲ್ಲ. ಯಾಕೆಂದರೆ ನಿಮಗೆ ಪಾಪ ಎರಡನೇ ಸರಿ ಹೋಗಿರೋದು ಗೊತ್ತಿಲ್ಲ ನಿಮಗೆ, ಅದು ಗೊತ್ತಾಗಲಿ ಎಲ್ಲ ಸ್ವಾಮಿಗಳಿಗೆ ಅಂತ.
ಹ್ಞೂ ಸರ್. ಹ್ಞೂ ಸ್ವಾಮಿ.
ನೀವು ರಾತ್ರಿ ಅಲ್ಲೇ ತಂಗಿದ್ದು ಬೆಳಗ್ಗೆ ಆ ಒಂದು ಯಾವಾಗ ಪ್ರಾರಂಭ ಆಗುತ್ತೆ ಅವಾಗಿಂದನೂ ನೀವು ಒಂದು ಅರ್ಧ ಗಂಟೆ ಲೇಟಾಗಿ ಹೋಗಿ ಸ್ವಾಮಿ.
ಹ್ಞೂ ಹ್ಞೂ ಸ್ವಾಮಿ.
ಯಾಕೆಂದರೆ ರಾತ್ರಿ ಎಲ್ಲ ನಿಂತಿರ್ತಾರೆ ಕ್ಯೂನಲ್ಲಿ.
ಹ್ಞೂ ಸ್ವಾಮಿ.
ಆ ತುಪ್ಪವನ್ನೆಲ್ಲ ಒಡೆದು ಕ್ಯಾನ್ಗೆ ಹಾಕೊಂಡು ಆ ಅಭಿಷೇಕದ ಟಿಕೆಟನ್ನು ಮಾಳಿಗೆ ಪುರತಮ್ಮನ ಆ ಒಂದು ದೇವಾಲಯದ ಕೆಳಗೆ ಒಂದು ಸ್ಟೀಲ್ ಪಾತ್ರೆ ಅಂಗಡಿಗೆ, ಅದೆಲ್ಲ ಅಂಗಡಿಗಳಿದೆಯಲ್ಲ ಅಲ್ಲಿ ಕೊಡ್ತಾರೆ.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಎಷ್ಟು ಕಾಯಿ ಇದೆ ನಿಮ್ದು? ಐದು ಕಾಯಿಗೆ ಐದು ಟಿಕೆಟ್ ತಗೊಳ್ಳಿ, ಐದು ಕಾಯಿನೂ ಒಡೆದಾಕಿ.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಇದನ್ನ ಯಾಕೆ ಅಂದರೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಪಾಪ ನಿಮಗೆ ಹೇಳಕ್ಕೆ ಗೊತ್ತಿಲ್ವೋ ಗೊತ್ತು ಗೊತ್ತಿದ್ದೋ ಗೊತ್ತಿಲ್ಲ, ಅದಕ್ಕೆ ಎಲ್ರಿಗೂ ತಿಳಿಸ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ ಸ್ವಾಮಿ.
ಸರಿ ಸ್ವಾಮಿ.
ಆ ಅವಲ್ಪುರಿ ಮತ್ತು ಅದನ್ನು ಕೂಡ ಒಂದು ತಟ್ಟೆಗೆ ಹಾಕ್ಕೊಂಡು ನೈವೇದ್ಯಕ್ಕೆ ತೊಗೊಂಡೋಗಿ.
ಹ್ಞೂ ಸ್ವಾಮಿ.
ಮತ್ತೆ ಹೇಳಿ, ಶಬರಿಮಲೆ ಈಗ ನಲವತ್ತೆಂಟು ದಿನ ವ್ರತ ಮಾಡಿ ಹೋಗಿದ್ದೀರಾ, ಏನು ಅನ್ನಿಸ್ತಾ ಇದೆ ನಿಮಗೆ?
ಸ್ವಾಮಿ, ತುಂಬ ಖುಷಿ ಅನಿಸ್ತಾ ಇದೆ. ಎಲ್ಲರೂ ಮಂಡಲ ವ್ರತ ಮಾಡಬೇಕು ಸ್ವಾಮಿ.
ಹ್ಞೂ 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 ಹ್ಞೂ
ಕೆಲವರು ಮೂರು ದಿನ ಹಾಕ್ಕೊಂಡು ಹೋಗ್ತಾರೆ, ನಾ ಹೋಗೋ ದಿವಸನೇ ಹಾಕ್ಕೊಂಡು ಹೋಗ್ತಾರೆ, ಅದು ತಪ್ಪು ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಮಂಡಲ ವ್ರತ ಇದ್ಬಿಟ್ಟೆ ಅಯ್ಯಪ್ಪ ಸ್ವಾಮಿನ ಕಾಣಬೇಕು ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ತುಂಬ ತುಂಬ ಧನ್ಯವಾದ. ಆ ಶಬರಿಮಲೆ ಸನ್ನಿಧಾನಕ್ಕೆ ಹೋಗಿ ಆ ಭಗವಂತನ ದರ್ಶನವನ್ನು ಮಾಡಿದ್ಮೇಲೆ ಏನಾದರೂ ವಿಶೇಷವಾಗಿ ನಮ್ಮ ಸ್ವಾಮಿಗೆ ತಿಳಿಸ್ಬೇಕು ಅಂದಿದ್ರೆ ಒಂದು ಫೋನ್ ಮಾಡಿ ಸ್ವಾಮಿ.
ಓಕೆ ಸ್ವಾಮಿ, ಆಯಿತು.
ಸ್ವಾಮಿ ಶರಣಂ.
ಸರಿ ಸ್ವಾಮಿ.
ಇದು ಇದು ರಾಮನಗರದಿಂದ ಶನಿವಾರ ರಾತ್ರಿ ಶಬರಿಮಲೆಯತ್ತ ಹೊರಟಂತ ಸ್ವಾಮಿಗಳು ಈ ಸೋಮವಾರ ಆ ಭಗವಂತನ ಪಂಪಾ ತೀರದಲ್ಲಿದ್ದು ಅಲ್ಲಿ ಪವಿತ್ರವಾದ ಪಂಪೆಯಲ್ಲಿ ಬಟ್ಟೆಗಳನ್ನ ಬಿಡುತ್ತಿರುವಂತಹ ದೃಶ್ಯಗಳನ್ನ ನೋಡ್ತಾನೇ ಇದ್ದಾರೆ.
ಸ್ವಾಮಿ ಶರಣಮಯ್ಯಪ್ಪ.
ಅದು ನಾವು ಹೇಳ್ತಾನೆ ಇದ್ದೀವಿ, ಮತ್ತೆ ಮಾಡ್ತಾನೆ ಇದ್ದಾರೆ. ನಮ್ಮ ಸ್ವಾಮಿಗಳು ಮಾಡುತ್ತಾ ಇರುವುದು ಯಾಕೆ ಅಂದ್ರೆ ಅಲ್ಲಿ ಭಾರ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ. ಅದಕ್ಕೂ ಪರಿಹಾರ ಇದೆ ಸ್ವಾಮಿ, ಅಲ್ಲಿ ಕ್ಲಾಕ್ ರೂಮ್ ಇದೆ, ಅಲ್ಲಿ ಇಟ್ಬಿಟ್ಟು ಹೋಗ್ಬೋದು, ಆದ್ರೆ ಮಾಡ್ತಾ ಇಲ್ಲ. ಸ್ವಾಮಿ ಶರಣಂ. ಇದು ನೇರವಾದ ಶಬರಿಮಲೆಯ ಈ ಮೂರನೇ ದಿನದಲ್ಲಿ ಮೊದಲ ಆ ಒಂದು ನೇರ ಅಭಿಪ್ರಾಯ ಪಂಪಾ ತೀರದಿಂದ. ತಾವುಗಳು ಕೂಡ ಶಬರಿಮಲೆ ಯಾತ್ರೆ ಮಾಡಿದಾಗ nine seven four zero two eight zero five eight nine ಈ ನಂಬರ್ಗೆ ಕರೆ ಮಾಡಿ ಅಲ್ಲಿನ ವಿಚಾರಧಾರೆಯನ್ನು ತಿಳಿಸಿದ್ರೆ ಎಲ್ಲ ಸ್ವಾಮಿಗಳಿಗೂ ತಿಳಿಸ್ತೀವಿ ಸ್ವಾಮಿ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರು ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ.
ಸ್ವಾಮಿ ಶರಣ ಸ್ವಾಮಿ.